Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ನನ್ನ ಬರ್ತಡೇ ಹಿಂದಿನ ದಿನದ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ಇದು ಈ ಥರ ಒಂದು ವಿಡಿಯೋ ಮಾಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಬಟ್ ಬಟ್ ಅವತ್ತು ಏನೆಲ್ಲ ಆಯಿತು ಅಂತ ತೋರಿಸೋದಾದರೆ, ಇದು ಬರ್ತಡೇಗೆ ಅಂತಲೇ ಪ್ರಿಪೇರ್ ಪ್ರಿಪೇರ್ ಆಗ್ತಾ ಇರೋವಂಥ ವಿಡಿಯೋ ಅಂತ ಅನಿಸುತ್ತೆ. ಹಾಗಾಗಿ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೆ ಇಷ್ಟ ಇರುತ್ತೆ, ನಾವು ನಮ್ಮ ಒಂದು ಸ್ಪೆಷಲ್ ಡೇ ದಿನ ಚೆನ್ನಾಗಿ ಕಾಣಿಸ್ಬೇಕು, ಅತ್ತಾಗೋಗ್ಬೇಕು, ಇತ್ತಾಗೋಗ್ಬೇಕು, ಅಲ್ಲೋಗ್ಬೇಕು, ಇಲ್ಲೋಗ್ಬೇಕು, ಅದು ತಿನ್ನಬೇಕು, ಎಲ್ಲರಿಗೂ ಆಸೆ ಇರುತ್ತೆ. ಹಾಗೆ ಎಲ್ಲರೂ ಕೂಡ ಆದಷ್ಟು ಅವರು ಒಂದು ಅವ್ರ ಕಾಲ ಮೇಲೆ ಅವ್ರು ನಿಂತು ದುಡಿತಿದ್ದಾರೆ ಅಂದರೆ ಎಲ್ಲರೂ ಅದನ್ನು ಫುಲ್ಫಿಲ್ ಮಾಡೋದಕ್ಕೆ ಟ್ರೈ ಮಾಡಿರ್ತಾರೆ. ಎಲ್ಲರೂ ತೋರಿಸಲ್ಲ, ಬಟ್ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ವರ್ಷ ನನ್ನ ಒಂದು ಬರ್ತಡೇ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಬರ್ತಡೇ ನಿನ್ನೆ ಆಗೋಯಿತು, ಬಟ್ ವೀಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಹಿಂದಿನ ದಿನ ಒಂದು ಸ್ವಲ್ಪ ಫೇಶಿಯಲ್ ಮಾಡಿಸ್ಕೊಂಡೆ. ತುಂಬ ದಿನಗಳೇ ಆಗೋಗಿತ್ತು ನನಗೆ ಅಂತ ನಾನು ಟೈಮ್ ಕೊಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ಕಾವ್ಯ ಬಂದಿದ್ದರು, ಮಾಡಿಕೊಡ್ತೀನಿ ಅಕ್ಕ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಆಲ್ಮೋಸ್ಟ್ ಟೈಮ್ ಆವಾಗ ಎಂಟು ಗಂಟೆ ಆಗಿತ್ತು ಅನ್ಸುತ್ತೆ ನೈಟು. ನಮಗೆ ಅಂತ ಟೈಮ್ ಸಿಗೋದೇ ಎಂಟು ಗಂಟೆ ಮೇಲೆ, ಕಸ್ಟಮರ್ಸ್ ಇದ್ದರು ಅವತ್ತು ಕೂಡ. ಹಾಗಾಗಿ ಸರಿ ಆಯಿತು ಮಾಡ್ಕೊಂಬಿಡೋಣ ಆಗಲಿ ಅದು ಒಂದು ಅಂದ್ಬಿಟ್ಟು ಫೇಶಿಯಲ್ನ ಮಾಡಿಸ್ಕೊಂಡು ನನಗೂ ಸ್ವಲ್ಪ ರಿಲ್ಯಾಕ್ಸ್ ಬೇಕು ಅಂತ ಅನ್ನಿಸ್ತಿತ್ತು. ಹಂಗಾಗಿ ಮನೆಗೆ ಬಂದಮೇಲೆ ಅಮೆಝಾನಿಂದ ಒಂದಷ್ಟು ಡ್ರೆಸ್ಗಳು ಬಂದಿತ್ತು, ಅದನ್ನು ಹಾಗೆ ಅನ್ಬಾಕ್ ಅನ್ಪ್ಯಾಕ್ ಮಾಡಿದೆ. ಇದು ಲಾಸ್ಟ್ ಒಂದು ವೀಡಿಯೋ ಮಾಡಿದ್ದೆ ನಾನು ಅಜ್ಜಿಯೋದು ಹೌಲ್ ಅಂತ. ಅಲ್ಲಿ ತುಂಬ ಜನ ಈ ಥರ ಕುರ್ತಾ ಸೆಟ್ಗಳನ್ನ ಇಷ್ಟಪಟ್ಟಿದ್ರು. ನನಗೂ ಕೂಡ ಇತ್ತೀಚೆಗೆ ಈ ಥರ ಸೆಟ್ಗಳು ತುಂಬಾ ಇಷ್ಟ ಆಗುತ್ತೆ. ಹಾಕೊಳ್ಳೋದಕ್ಕೂ ಕಂಫರ್ಟಬಲ್ ಆಗಿರುತ್ತೆ, ಹಾಗೆ ನೋಡೋದಕ್ಕೂ ಕೂಡ ಡೀಸೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಹಾಗೆ ಈಗ ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಆಗಿರೋದ್ರಿಂದ ನನಗೂ ಕೂಡ ಡೈಲಿ ವೇರ್ಗೆ ಡ್ರೆಸ್ಸಸ್ಗಳು ಬೇಕು. ಹಾಗಾಗಿ ಇದೆಲ್ಲ ತುಂಬ ಜಾಸ್ತಿನೂ ಏನಲ್ಲ, ಒಂದು ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಫಿಫ್ಟಿ ಆ ರೇಂಜಲ್ಲೆಲ್ಲ ಇಷ್ಟು ಚೆನ್ನಾಗಿರೋ ಡ್ರೆಸ್ಗಳು ಸಿಗುತ್ತೆ ಇವಾಗ. ಹಾಗಾಗಿ ತರಿಸಿದ್ದೆ. ಯಾರಿಗಾದ್ರೂ ಲಿಂಕ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ಲಿಂಕ್ನ ಶೇರ್ ಮಾಡ್ತೀನಿ, ನೀವು ಕೂಡ ತೊಗೋಬೋದು. ಫಸ್ಟ್ ಟೈಮ್ ನಾನು ಲೈಟ್ ಕಲರ್ನ ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಅದೇ ಪ್ಯಾಟ್ರನಲ್ಲಿ ಒಂದು ಡಾರ್ಕ್ ಕಲರ್ನು ಕೂಡ ತರಿಸಿದ್ದೆ. ನಂಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೋ ಅದನ್ನ ಇಟ್ಕೊಂಡು ಬೇರೆದು ರಿಟರ್ನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇದು ಎರಡೂ ಕೂಡ ಚೆನ್ನಾಗಿ ಕಾಣಿಸ್ತು, ಬಟ್ ಇದು ಸ್ವಲ್ಪ ಪ್ಯಾಂಟ್ ಟೈಟ್ ಬಂದುಬಿಟ್ಟಿದೆ. ನೋಡೋಣ, ಅದೊಂದು ಸೈಜ್ನ ಎಕ್ಸ್ಚೇಂಜ್ ಮಾಡ್ಕೊಬೇಕು. ಎಮ್ ಸೈಜಲ್ಲಿ ನಾನು ತಗೊಂಡಿರೋದು ಕರೆಕ್ಟಾಗಿದೆ. ಮತ್ತು ಈಗ ಟ್ರೆಂಡಿಂಗಲ್ಲಿರೋವಂಥ ಕಾರ್ಡ್ ಸೆಟ್ಟು ಇದು ಕೂಡ ಒಂದು ಬ್ಲೂ ಕಲರಲ್ಲೇ ಮಾಡಿದೆ. ಯಾಕೆ ಅಂತ ಗೊತ್ತಿಲ್ಲ, ಎಲ್ಲ ಈ ಸಲ ಬ್ಲೂನಲ್ಲೇ ಆಗಿ ಮಾಡಿಬಿಟ್ಟಿದ್ದೀನಿ ಜಾಸ್ತಿ.
ಹೊಸ ಕಲರ್ಗಳು ಯೂಸ್ ಮಾಡದೇ ಇರೋಂಥ ಕಲರ್ನ ಟ್ರೈ ಮಾಡೋಣ ಅಂತ. ಇದು ಕೂಡ ಚೆನ್ನಾಗಿದೆ. ಅದಾದಮೇಲೆ ನೆಕ್ಸ್ಟ್ ಡೇ ಬರ್ತಡೇಗೆ ಅಂದ್ಬಿಟ್ಟು ಎಲ್ಲರೂ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ನಾನು, ಮನೆಯವರು, ಮಕ್ಕಳು ಎಲ್ಲ. ಬಟ್ ಯಾವುದೋ ಒಂದು ರೀಸನಿಂದ ಅದು ಕ್ಯಾನ್ಸಲ್ ಆಯಿತು. ಬೇಡ ಅಂದ್ಬಿಟ್ಟು ಸುಮ್ಮನೆ ಆದ್ವಿ, ಹೋಗೋಣ ಮತ್ತೆ ಯಾವಾಗಾದರೂ ಅಂತ. ಹಂಗಾಗಿ ಮನೆಯವರು ಏನಾದರೂ ತಗೋ ಬರ್ತಡೇಗೆ, ಎಲ್ಲೂ ಹೋಗೋಕ್ಕಂತೂ ಆಗಲಿಲ್ವಲ್ಲ ಅಂದರು. ಸರಿ ಆಯ್ತು ಅಂದ್ಬಿಟ್ಟು ವಾಚ್ ನೋಡೋಣ ಅಂತ ಬಂದಿದ್ವಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ, ಇಷ್ಟ ಆಯಿತು. ನಾನು ಇಲ್ಲಿ Kunigal ಲ್ಲೇ ಶಾಪಲ್ಲೇ ತೊಗೊಂಡೆ, ಆನ್ಲೈನಲ್ಲೇ ತೊಗೋಬೋದಿತ್ತು, ಬಟ್ ಫಸ್ಟೇ ಪ್ಲ್ಯಾನ್ ಇರಲಿಲ್ಲ. ಇದು ಬರ್ತಡೇ ನಾಳೆ ಅನ್ನೋಂಗೆ ಹಿಂದಿನ ದಿನ ಕೊಡಿಸಿದ್ದು ನಮ್ಮ ಮನೆಯವರು. ನೋಡಿದೆ ಒಂದಷ್ಟು ಫಸ್ಟು, ಇದೆಲ್ಲ ಫಾಸ್ಟ್ ಟ್ರ್ಯಾಕ್ ವಾಚಸ್ಸು. ಇದನ್ನು ತಗೊಳ್ಬೇಕಾದ್ರೆ ಒಂದು ಸಲ ಆನ್ಲೈನಲ್ಲಿ ಪ್ರೈಸ್ನ ಚೆಕ್ ಮಾಡಬೇಕು, ಅದರಲ್ಲಿ ಎಷ್ಟಿದೆ, ಇಲ್ಲಿ ಶಾಪಲ್ಲಿ ಎಷ್ಟು ಡಿಸ್ಕೌಂಟ್ ಕೊಡ್ತಿದ್ದಾರೆ ಎಲ್ಲ ನೋಡಿಕೊಂಡು ತಗೋಬೇಕಾಗುತ್ತೆ. ಒಂದಷ್ಟು ನೋಡಿದೆ. ನಾನು ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಚೂಸಿ ಅಂತಲೇ ಹೇಳ್ಬೋದು. ಅಂದರೆ ಬೇಗ ಯಾವುದನ್ನು ಒಪ್ಕೊಳ್ಳಲ್ಲ. ಹಂಗಾಗಿ ಮನೆಯವರು ನಿಂಗೆ ಯಾವ್ದು ಬೇಕೋ ನೀನೇ ತೊಗೊಂಬಿಡು, ನಾವು ತರೋದು ಇಷ್ಟ ಆಗಲಿಲ್ಲ ಅಂದರೆ ಬೇಡ ಅಂದ್ಬಿಟ್ಟು ಅವರೇ ಕರ್ಕೊಂಬಂದು ಇವಾಗ ನಾನು ಯಾವುದು ಓಕೆ ಅಂತೀನೋ ಅದನ್ನೇ ಸೆಲೆಕ್ಟ್ ಮಾಡಿ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಎಷ್ಟೊಂದು ಸಲ ಎಷ್ಟೊಂದು ಜನ ಹೇಳ್ತಿರ್ತೀರ, ನಿಮ್ಮ ಟೇಸ್ಟ್ ಚೆನ್ನಾಗಿದೆ, ನಿಮ್ಮ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿ ಮಾಡ್ತೀರಾ, ನಿಮ್ಮ ಶಾಪಿಂಗ್ ಚೆನ್ನಾಗಿದೆ, ಶಾಪಿಂಗ್ ವೀಡಿಯೋಸ್ನ ಮಾಡಿ ಅಂತ. ಹಾಗಾಗಿ ಇವತ್ತು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸ್ಮಾರ್ಟ್ ವಾಚ್ ನೋಡ ನೋಡಿದೆ, ಬಟ್ ಅದನ್ನು ಚಾರ್ಜಿಂಗ್ ಹಾಕ್ಕೊಂಡು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಆಲ್ರೆಡಿ ಒಂದನ್ನು ನಾನು ತರಿಸಿ ಯೂಸ್ ಮಾಡಿದೆ, ಸರಿಯಾಗಿ ವೇಸ್ಟ್ ಕೂಡ ಮಾಡಿಬಿಟ್ಟೆ. ಹಾಗಾಗಿ ಇದರಲ್ಲಿ ವೈಟಾ ಬ್ಲ್ಯಾಕಾ ಅಂತ ಕನ್ಫ್ಯೂಷನ್ ಆಗ್ತಿತ್ತು. ಫೈನಲಾಗಿ ನಾನು ಬ್ಲ್ಯಾಕ್ ಕಲರ್ ವಾಚ್ನ ಸೆಲೆಕ್ಟ್ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ನಮ್ಮ ಟೈಲರ್ ಹತ್ರ ಬಂದೆ. ಚಿಕ್ಕಪೇಟೆಯಲ್ಲಿ ತಂದಂಥ ಸ್ಯಾರಿನ ಸ್ಟಿಚ್ಚಿಗೆ ಕೊಟ್ಟಿದ್ದೆ. ಪಾಪ ಅವರು ಅಷ್ಟೇ, ನಾನು ಕೇಳಿದ ತಕ್ಷಣ ತುಂಬಾ ಬೇಗ ಮಾಡಿಕೊಟ್ರು ಅರ್ಜೆಂಟಲ್ಲಿ. ವೀಡಿಯೋ ಮೂಲಕ ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಫಿನಿಶಿಂಗ್ ನೋಡ್ತಿರ್ಬೋದು ನೀವು, ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಸೀರೆಗೆ ಎಷ್ಟೇ ದುಡ್ಡು ಕೊಟ್ಟು ಸೀರೆಗಳನ್ನ ತಗೊಂಡ್ರು ಅದಕ್ಕೆ ತಕ್ಕಂಗೆ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಲಿಲ್ಲ ಅಂದರೆ ಅದಕ್ಕೆ ಲುಕ್ ಇರೋದೇ ಇಲ್ಲ. ನಮಗಂತೂ ಬೆಸ್ಟ್ ಟೈಲರ್ ಸಿಕ್ಕಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಹೇಳಿದ ಥರನೇ ತುಂಬಾ ಚೆನ್ನಾಗಿ ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಹಾಗೆ ಒಂದು ಪರ್ಪಲ್ ಕಲರ್ ಡ್ರೆಸ್ ಇತ್ತು, ಇದು ಅಜಿಯೋದಲ್ಲಿ ತೊಗೊಂಡಿದ್ದಂಥದ್ದು. ಅದನ್ನು ಒಂದು ಸ್ಲೀವ್ ಆಲ್ಟ್ರೇಷನ್ ಮಾಡಿಸೋದಿತ್ತು. ನಾನೇ ಮಾಡ್ಕೊತಿದ್ದೆ, ಬಟ್ ಯಾಕೋ ಮಿಷಿನ್ ಮೇಲೆ ಕೂತು ತುಂಬ ದಿನ ಆಗಿರೋದ್ರಿಂದ ಮಿಷಿನ್ ಯಾಕೋ ಸರಿಯಾಗಿ ವರ್ಕ್ ಆಗ್ತಿರ್ಲಿಲ್ಲ. ಹಂಗಾಗಿ ಹೇಗೂ ಬಂದಿದ್ನಲ್ಲ ಅಂದ್ಬಿಟ್ಟು ಈ ಥರ ಒಂದಿದೆ ಮಾಡಿಕೊಡಿ ಅಂತ ಕೇಳಿದೆ. ಸರಿ ಆಯ್ತು ಅಂದ್ಬಿಟ್ಟು ಮಾಡಿಕೊಟ್ರು ಅದನ್ನು ಕೂಡ. ಇವರು ಕೂಡ ನನ್ನ ಥರನೇ ಅವ್ರು ಮಾಡೋ ಅಂಥ ಕೆಲಸನ ತುಂಬಾ ಇಷ್ಟಪಟ್ಟು ಮಾಡ್ತಾರೆ. ಒಂದು ಪ್ಯಾಷನಿಂದ ವರ್ಕ್ ಮಾಡ್ತಿದ್ದಾರೆ, ಹಂಗಾಗಿ ರಿಸಲ್ಟ್ ಅಷ್ಟು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು, ನನಗಂತೂ ತುಂಬಾ ಖುಷಿ ಆಯಿತು. ನಾನು ಕೂಡ ಕಾಯ್ತಾ ಇದ್ದೆ ಹೇಗೆ ಬರುತ್ತೆ ಫೈನಲಾಗಿ ಅದು ಹಾಕೊಂಡಾಗ ಹೇಗೆ ಕಾಣಿಸ್ಬೋದು ಅಂತ ನೋಡೋದಕ್ಕೆ. ಅದಾದಮೇಲೆ ಮತ್ತೆ ಹೊರಟ್ವಿ. ಮತ್ತೆ ಒಂದು ಸ್ಲಿಪ್ಪರ್ ಬೇಕಿತ್ತು ನನಗೆ, ಯಾಕಂದರೆ ಬಟ್ಟೆ ಮತ್ತು ಚಪ್ಪಲಿ ತುಂಬಾ ಬೇಗ ಹಳೇದಾಗ್ತಿದೆ ನನ್ನ ಹತ್ರ. ಎಷ್ಟು ಯೂಸ್ ಮಾಡ್ತೀನಿ ಅಂದರೆ ಬೇಗ ಬೇಗ ಸೌದೋಗ್ತಿದ್ದಾವೆ ಸ್ಲಿಪ್ಪರ್ಗಳು. ಅದಕ್ಕೆ ಇವತ್ತು ಒಂದು ತಗೊಂಬಿಡೋಣ ಅದನ್ನು ಅಂದ್ಬಿಟ್ಟು ಬಂದ್ವಿ. ನನಗೆ ಅಲ್ಲಿ ನೋಡಿದ ತಕ್ಷಣ ಯಾವುದೂ ಇಷ್ಟ ಆಗಲಿಲ್ಲ. ಬರುತ್ತೆ ಇನ್ನೊಂದು ಟೂ ಟು ತ್ರೀ ಡೇಸಲ್ಲಿ ಬೇರೆದು ಬನ್ನಿ ಅಂತಂದರು. ಇವಾಗ ನನಗೆ ಲಾಸ್ಟಲ್ಲಿ ಇನ್ನೇನು ಬೇಡ ಅಂತ ಹೊರಡೋ ಟೈಮಲ್ಲಿ ಒಂದು ಪರ್ಪಲ್ ಕಲರಲ್ಲಿ ಸ್ಲಿಪ್ಪರ್ ಸಿಕ್ತು. ಸಿಂಪಲ್ಲಾಗಿ ಒಂಥರ ಚೆನ್ನಾಗಿತ್ತು. ಪರ್ಪಲ್ ಕಲರಲ್ಲಿ ಸಿಕ್ಕಿದ್ರಿಂದ ಅದನ್ನು ಕೂಡ ಹಾಗೆ ತಗೊಂಡೆ. ಹಾಗೆ ಮನೆಯವ್ರಿಗೊಂದು ವಾಕಿಗೆ ಶೂ ಬೇಕಿತ್ತು, ಅದನ್ನು ತಗೋಬೇಕು ಅಂತ ಅನ್ಕೊತಿದ್ರು. ಇವತ್ತು ಹೇಗೂ ಬಂದಿದ್ನಲ್ಲ ಅಂದ್ಬಿಟ್ಟು ಒಟ್ಟಿಗೆ ಅದನ್ನು ಕೂಡ ಹಾಗೆ ತಗೊಂಬಂದೆ. ಅದಾದಮೇಲೆ ನೆಕ್ಸ್ಟು ಖುಷ್ ಫ್ಯಾಷನ್ಸ್ ಎಲ್ಲಿರೋದು ಅಂತ ತುಂಬ ಜನ ಕೇಳ್ತಿದ್ರಿ. I D B I bank ಕೆಳಗಡೆನೇ ಇರೋದು, G K B M S field ಪಕ್ಕ. ಮತ್ತು ಇನ್ನೊಂದು ಸೈಡಿಂದ ಬರೋದಾದರೆ ಜ್ಞಾನಭಾರತಿ ಸ್ಕೂಲ್ ಏನಿದೆ ಅದರ ಪಕ್ಕದಲ್ಲೇ ಇರೋವಂಥದ್ದು. ಅಲ್ಲಿಗೆ ಬಂದ್ವಿ. ಇಲ್ಲೊಂದು ಸ್ವಲ್ಪ ಚಿಕ್ಕ ಪುಟ್ಟ ಶಾಪಿಂಗ್ ಇತ್ತು, ಅದನ್ನು ನೋಡೋಕ್ಕೆ ಅಂತ ಬಂದ್ವಿ. ಬಟ್ ನಾನು ಯುಗಾದಿ ಹಬ್ಬದ ಟೈಮಲ್ಲಿ ಹಾಕಿದಂಥ ಸ್ಯಾರಿ ಸೇಮು, ಅಂದರೆ ಸೇಮ್ ಮೆಟೀರಿಯಲಲ್ಲಿ ಬೇಕು ನನಗೂ ಅಂತ ಅಮ್ಮ ಒಂದು ಸಲ ಹೇಳಿದರು. ಸರಿ ಆಯಿತು, ಇದೆಯಾ ಬಂದಿದೆಯಾ ಹೊಸ ಸ್ಯಾರಿ ಅಂತ ಕೇಳಿದ್ವಿ. ಒಂದಷ್ಟು ಹೊಸ ಕಲೆಕ್ಷನ್ಸ್ ಬಂತು, ಅದನ್ನು ಕೂಡ ತೋರಿಸಿದ್ರು. ನನಗಂತೂ ಈ ಪರ್ಪಲ್ ಕಲರ್ ಸೀರೆ ನೋಡಿದ ತಕ್ಷಣ ಫುಲ್ ಇಷ್ಟ ಆಗೋಯ್ತು. ನಮ್ಮ ಫೇವ್ರೆಟ್ ಕಲರ್ ಸಿಕ್ಕಿದ್ರೆ ನಾವು ಬಿಡ್ತೀವ, ಅದಕ್ಕೆ ಮನೆಯವ್ರಿಗೆ ಹೇಳ್ದೆ ಈ ಥರ ಸ್ಯಾರಿ ಸಿಕ್ಕಿದೆ ಅಂತ. ಸರಿ ಹೇಗೂ ಅವ್ರು ಹೇಳ್ತಿದ್ರು ಸ್ಯಾರಿ ಒಂದು ತೊಗೊಂಬಿಡು ಅಂತ. ನಾನು ಬಟ್ ಈಗ ಅರ್ಜೆಂಟಿಗೆ ಸ್ಟಿಚ್ ಮಾಡ್ಸೋಕ್ಕಾಗಲ್ವಲ್ಲ, ತೊಗೊಂಡ್ರೆ ವೇಸ್ಟ್ ಅಂದ್ಬಿಟ್ಟು ಬೇಡ ಅಂತ ವಾಚ್ನ ತಗೊಂಡೆ. ಈಗ ಹೇಗೂ ಸಿಕ್ತಲ್ಲ, ಮತ್ತೆ ಇನ್ನೊಂದು ಸಲ ಯಾವಾಗಾರು ಹಾಕೋದಕ್ಕೆ ಆಗುತ್ತೆ. ಇನ್ನು ನೆಕ್ಸ್ಟ್ ಬ್ಯಾಚ್ ಸರ್ಟಿಫಿಕೇಷನ್ ಡೇ ಇದೆ, ನಮ್ಮದು ಆ್ಯನಿವರ್ಸರಿ ಎಲ್ಲ ಇದೆ, ಇನ್ನೂ ಎಲ್ಲ ಬರ್ತಾನೆ ಇರ್ತಾವಲ್ಲ ಏನಾದರೂ, ಅದಕ್ಕಾಗುತ್ತೆ. ಸಿಕ್ಕಿದಾಗ ತೊಗೊಂಬಿಡ್ಬೇಕು, ಚೆನ್ನಾಗಿರೋದು ಬಿಡಬಾರ್ದು ಅಂದ್ಬಿಟ್ಟು ಪರ್ಪಲ್ ಕಲರ್ ಸ್ಯಾರಿನ ತೊಗೊಂಬಂದೆ. ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ ಫುಲ್ ಓಪನ್ ಮಾಡಿದಾಗ ಹೇಗೆ ಕಾಣಿಸುತ್ತೆ ಅಂತ. ಹಾಗೆ ಹಾಗೆ ಅದರಲ್ಲೇ ನಾನು ಯುಗಾದಿ ಹಬ್ಬದಲ್ಲಿ ಉಟ್ಟಿದಂಥ ಸ್ಯಾರಿಯಲ್ಲಿ ಈ ಥರ ಕಲರಲ್ಲಿ ಬಂದಿತ್ತು. ಅಮ್ಮ ತ್ರೀ ಡಿಯಲ್ಲಿ ಬೇಕಂತ ಹೇಳ್ತಿದ್ರು. ಇದಕ್ಕೂ ಅಷ್ಟೇ ಬ್ಲ್ಯಾಕ್ ಕಲರ್ ಬ್ಲೌಸ್ ಬಂದಿದೆ ಕಾಂಟ್ರಾಸ್ಟಾಗಿ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಮೇಯ್ನ್ ಮೆಟೀರಿಯಲು ಸ್ಯಾರಿ ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ, ಆ ಥರ ಒಂದು ಒಂದು ಮೆಟೀರಿಯಲ್ ಇದು. ಕಲರ್ ಕಾಂಬಿನೇಷನ್ ಅಷ್ಟೇ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಗ್ರೇ, ಬ್ಲ್ಯಾಕ್, ರೆಡ್, ಗ್ರೀನ್ ಎಲ್ಲ ಕಲರೂ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಹಂಗಾಗಿ ಇರಲಿ ಅಂದ್ಬಿಟ್ಟು ಇದನ್ನು ಕೂಡ ಒಂದು ತಗೊಂಡೆ ಅಮ್ಮಂಗೆ ಅಂತ. ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ ಬ್ಲೌಸ್ ಇರೋದ್ರಿಂದ ನಾನು ಕೂಡ ಒಂದ್ಸಲ ಯಾವಾಗಾದರೂ ವೇರ್ ಮಾಡ್ತೀನಿ. ಅದಾದ ಅದರಲ್ಲೇ ಬೇರೆ ಈ ಥರ ಒಂದು ಟೂ ಡಿಯಲ್ಲೂ ಕೂಡ ಇತ್ತು. ಈ ಮೆಟೀರಿಯಲ್ಲೇ ಒಂಥರ ನಂಗೆ ಸಖತ್ ಇಷ್ಟ ಆಗೋಯ್ತು. ಹಂಗಾಗಿ ಯಾರಿಗಾದರೂ ಬೇಕಾದರೆ ತಗೋಬೋದು ಅಂದ್ಬಿಟ್ಟು ವೀಡಿಯೋದಲ್ಲಿ ಹಾಗೆ ತೋರಿಸ್ತಿದ್ದೀನಿ ಅಷ್ಟೇ. ಇದು ಒಂಥರ ಡಿಫ್ರೆಂಟಾಗಿದೆ ಕಲರ್ ಕಾಂಬಿನೇಷನು, ನೋಡೋದಕ್ಕೆ ಈ ಥರ ಅನಿಸುತ್ತೆ, ಬಟ್ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಕಲರ್ಗಳು. ಅದರಲ್ಲೂ ಕೂಡ ತುಂಬಾ ಕಲೆಕ್ಷನ್ಸ್ ಇತ್ತು, ಇನ್ನೂ ಬರುತ್ತೆ ನೆಕ್ಸ್ಟ್ ಅಂತ ಹೇಳಿದ್ದಾರೆ. ಬಂದಾಗ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ನಾನು ಮತ್ತೆ ಹೋಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಬೇಕಂದರೆ ಅವರು ಕೂಡ ಆನ್ಲೈನಲ್ಲಿ ನಿಮಗೆ ಕೊರಿಯರ್ನು ಕೂಡ ಮಾಡ್ತಾರೆ. ಎಲ್ಲಾದರೂ ದೂರದಲ್ಲಿದ್ದೀರಾ ಅಂದರೆ ನೀವು ಕೂಡ ತರಿಸ್ಕೋಬೋದು. ನೆಕ್ಸ್ಟು ಹೊಸ ಸ್ಟಾಕ್ ಬಂದಾಗ ಬನ್ನಿ ಅಂತ ಹೇಳಿದ್ದಾರೆ, ಹೋಗ್ಬಿಟ್ಟು ಬರೋಣ ಅಂತ. ಹಾಗೆ ನೋಡ್ತಾ ಇರಬೇಕಾದ್ರೆ ಕಾವ್ಯವ್ರಿಗೂ ಕೂಡ ಒಂದು ಸ್ಯಾರಿ ಇಷ್ಟ ಆಯಿತು, ಅವರು ಕೂಡ ತಗೊಂಡ್ರು. ನಾವು ಈ ಶಾಪ್ಗೆ ಸುಮ್ಮನೆ ಬರ್ತೀವಿ ಏನೋ ಒಂದು ಚಿಕ್ಕ ಪುಟ್ಟ ತಗೊಳಕ್ಕೆ ಅಂತ ಬಂದಾಗೆಲ್ಲ ಏನಾದರೂ ಈ ಥರ ತಗೊಂಡು ಹೋಗೇ ಹೋಗ್ತೀವಿ. ಯಾಕಂದರೆ ನಮ್ಮ ಟೇಸ್ಟಿಗೆ ತಕ್ಕಂಗೆ ಅಲ್ಲಿ ನಮಗೆ ಬೇಕಾಗಿರೋವಂಥ ಬಟ್ಟೆಗಳು ಸಿಗುತ್ತೆ. ಹಂಗಾಗಿ ಇಷ್ಟ ಆಯಿತು. ಇದು ಕೂಡ ಒಂದು ಟೂ ಡಿ ಕಲರಲ್ಲಿತ್ತು, ಚೆನ್ನಾಗಿತ್ತು ಒಂಥರ ಕಲರ್ ಕಾಂಬಿನೇಷನ್ ಇದು ಕೂಡ. ಮತ್ತೆ ತೋರಿಸ್ತಿದ್ದಾರೆ ಇನ್ನು ಇದರಲ್ಲೇ ಯಾವುದಿದೆ ತೋರಿಸಿ ಅಂತಂದೆ ನಾನು, ಹಂಗಾಗಿ ತೋರಿಸ್ತಿದ್ದಾರೆ. ಅವರು ಅಷ್ಟೇ ತುಂಬಾ ಪೇಷನ್ಸಿಂದ ತೋರಿಸ್ತಾರೆ. ನಾವಂತೂ ಹೇಳಿದ್ನಲ್ಲ, ನಾವು ತುಂಬ ಬೇಗ ಒಪ್ಪಲ್ಲ, ಸ್ವಲ್ಪ ಜಾಸ್ತಿನೇ ನೋಡ್ತೀವಿ ಅಂತಲೇ ಹೇಳ್ಬೋದು. ಬೇಜಾರು ಮಾಡ್ಕೊಳ್ದಂಗೆ ತುಂಬಾ ಪೇಷನ್ಸಿಂದ ತೋರಿಸ್ತಾರೆ. ಹಂಗಾಗಿ ಈ ಒಂದು ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ ನೋಡಿದ್ವಲ್ಲ, ಅದರಲ್ಲೇ ಕಲರ್ಸ್ನ ತೋರಿಸ್ತಿದ್ದಾರೆ. ನನ್ನ ಹತ್ರ ಆಲ್ರೆಡಿ ಆ ಥರದ್ದಿತ್ತು. ನಾವು ಅಕಾಡೆಮಿ ಓಪನಿಂಗ್ ಪೂಜೆಯಲ್ಲಿ ಉಟ್ಟಿದ್ದೆ. ಅದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಅಂತ ತುಂಬ ಜನಕ್ಕೆ ಅದು ಕೂಡ ಇಷ್ಟ ಆಗಿತ್ತು. ಅದೇ ಥರ ಸ್ಯಾರಿ ಸಿಕ್ತು ಮತ್ತೆ. ನೋಡಿ, ಇದು ಕೂಡ ಚೆನ್ನಾಗಿದೆ, ಡಿಫ್ರೆಂಟಾಗಿ ಪರ್ಪಲ್ ಮತ್ತು ವೈನ್ ಕಾಂಬಿನೇಷನ್ನು. ಮತ್ತು ಇನ್ನೊಂದಿತ್ತು ಎಲ್ಲೋ ಬ್ಲ್ಯಾಕ್ ರೆಡ್, ಇದು ಅಷ್ಟೇ ಸಖತ್ತಾಗಿತ್ತು ಕಲರ್ ಕಾಂಬಿನೇಷನು. ವೀಡಿಯೋದಲ್ಲಿ ಸ್ವಲ್ಪ ನಿಮ್ಗೆ ಬ್ರೈಟ್ ಅಂತ ಅನ್ನಿಸ್ತಿರ್ಬೋದು ಕಲರು, ಬಟ್ ಡೈರೆಕ್ಟಾಗಿ ನೋಡೋದಕ್ಕೆ ಒಂಥರ ಚೆನ್ನಾಗಿತ್ತು. ಫುಲ್ ಇದೆಲ್ಲ ಫುಲ್ಲು ಬೋಲ್ಡಾಗಿ ಕಾಣಿಸುತ್ತೆ ಕಲರ್ಸ್ಗಳು. ನನಗೆ ಲೈಟ್ ಕಲರ್ಸ್ ಅಷ್ಟಾಗಿ ಇಷ್ಟ ಆಗಲ್ಲ, ಹಾಗೆ ಕೆಲವೊಂದು ಬಟ್ಟೆಗಳು ನೋಡಿದ ತಕ್ಷಣ ಇಷ್ಟ ಆಗ್ಬಿಡ್ತವೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಬಟ್ ಇದರಲ್ಲೂ ಕೂಡ ಬ್ಲ್ಯಾಕಲ್ಲಿ ಬ್ಲೌಸ್ ಬಂದಿದ್ದರಿಂದ ಅದು ಚೆನ್ನಾಗಿತ್ತು ಕಾಂಟ್ರಾಸ್ಟಾಗಿ. ಹಾಗೆ ಈ ಥರ ಫ್ಯಾನ್ಸಿ ಸ್ಯಾರಿಗಳು ಕೂಡ ಇದೆ ಅಂತಂದರು. ನಂಗೆ ಪರ್ಪಲ್ ಕಲರ್ ಆಗಿದ್ದರಿಂದ ನೋಡಿದೆ, ಹ್ಯಾಂಡ್ ವರ್ಕ್ ಬಂದಿತ್ತು ಬ್ಲೌಸ್ಗೆಲ್ಲ, ಚೆನ್ನಾಗಿತ್ತು ಅದು ಕೂಡ. ಬಟ್ ಸದ್ಯಕ್ಕೆ ನಂಗೆ ಇದು ಬೇಡ, ನೋಡಿದೆ ಪರ್ಪಲ್ ಕಲರಲ್ಲಿ ಇತ್ತಲ್ಲ ಅಂದ್ಬಿಟ್ಟು ನೋಡಿದೆ ಅಷ್ಟೇ. ಯಾರಿಗಾದರೂ ಏನಾದರೂ ಫಂಕ್ಷನ್ಗಳಿಗೆ ಉಡ್ಸೋರಿಗೆಲ್ಲ ಕೊಡ್ತೀವಿ ಅಂದರೆ ಅದು ಅವ್ರಿಗೆ ಕೊಡೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈ ಒಂದು ಸ್ಯಾರಿ ಫೈನಲ್ ಆಗಿ ನಾನು ತಗೊಂಡಂಥದ್ದು ನಮ್ಮ ಮನೆಯವ್ರ ಕಡೆಯಿಂದ ಬರ್ತಡೇ ಗಿಫ್ಟು. ಸಖತ್ತಾಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ಲೈಟ್ ಪರ್ಪಲ್ ಮತ್ತು ಡಾರ್ಕ್ ಪರ್ಪಲ್ ಕಾಂಬಿನೇಷನಲ್ಲಿ ಬಂದಿದೆ. ಈ ಥರ ಸ್ಯಾರಿಗಳೆಲ್ಲ ನಾವು ಹುಡ್ಕೊಂಡು ಹೋದ್ರೂ ಕೂಡ ಸಿಗಲ್ಲ ಕೆಲವೊಂದು ಕಡೆ. ಹಾಗಾಗಿ ಸಿಕ್ಕಿದಾಗ ನೋಡಿದ ತಕ್ಷಣ ಇಷ್ಟ ಆದಾಗ ತಗೋಬೇಕಾಗುತ್ತೆ. ಇದರೆಲ್ಲದು ಪ್ರೈಸ್ ಬಂದು around thousand four hundred five hundred ಆ ರೇಂಜಲ್ಲಿ ಇರುತ್ತೆ. ಬೇರೆ ಕಡೆ ಎಲ್ಲ ನಾನು ಕೂಡ ನೋಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲೆಲ್ಲ ಟೂ ತೌಸಂಡ್ ಮೇಲೆ ಹೇಳ್ತಾರೆ. ಬಟ್ ಇಲ್ಲಿ ಅರೌಂಡ್ ನಿಮ್ಗೆ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಆರಾಮಾಗಿ ಸಿಕ್ಬಿಡುತ್ತೆ, ಕೊಡ್ಬೋದು, ಅಷ್ಟು ವರ್ತ್ ಅಂತಲೇ ಅನಿಸುತ್ತೆ ನನಗೂ ಕೂಡ. ಎರಡು ಸ್ಯಾರಿಗಳು ಈ ಥರ ಇದೆ. ನಾನು ಮತ್ತೆ ಮನೆಗೆ ಬಂದು ಓಪನ್ ಮಾಡಿ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲೇ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಹಾಗೆ ಏನಾದರೂ ಡ್ಯಾಮೇಜಸ್ ಎಲ್ಲ ಇತ್ತಂದರೆ ಅಲ್ಲೇ ನೋಡ್ಕೊಂಡು ಬಂದರೆ ಬೆಟರ್ ಅಲ್ವಾ, ಮತ್ತೆ ಮತ್ತೆ ಹೋಗಿ ಅವ್ರಿಗೂ ತೊಂದರೆ ಕೊಡೋದು ಬೇಡ, ಹಾಗೆ ನಮ್ಮ ಟೈಮ್ನು ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಎಲ್ಲ ಇಲ್ಲೇ ನೋಡಿಕೊಂಡು ನಾವು ತಗೊಂಡೋಗ್ತೀವಿ. ಇದು ಕಾವ್ಯ ಅವರು ತಗೊಂಡಂಥ ಸ್ಯಾರಿ, ಗ್ರೀನ್ಗೆ ಪಿಂಕ್ ಕಾಂಬಿನೇಷನ್ ಬಂದಿದೆ. ಅವ್ರಿಗೂ ಕೂಡ ಮುಂದಕ್ಕೆ ಸೀರೆಗಳು ತುಂಬಾ ಯೂಸ್ ಆಗುತ್ತೆ, ಹಂಗಾಗಿ ಕಲೆಕ್ಷನ್ಸ್ನ ಮಾಡ್ತಾ ಇದ್ದಾರೆ.
ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ. ಗ್ರೀನ್ಗೆ ಡಾರ್ಕ್ ಗ್ರೀನ್ಗೆ ಪಿಂಕು ಚೆನ್ನಾಗಿದೆ. ಮೆಟೀರಿಯಲ್ ಕೂಡ ಚೆನ್ನಾಗಿದೆ ಅಂತ ಅನ್ನಿಸ್ತು. ಬೇರೆ ಕಲರ್ಸ್ ಎಲ್ಲ ಇದೆ, ಬಟ್ ನೋಡಿದ ತಕ್ಷಣ ಇಷ್ಟ ಆಗಿದ್ದು ಈ ಕಲರು. ಹಾಗಾಗಿ ಅವರು ಈ ಒಂದು ಸ್ಯಾರಿನ ತಗೊಂಡ್ರು. ಇದು ಅಷ್ಟೇ ಅರೌಂಡ್ ನಿಮಗೆ ಒಂದು ಎಕ್ಸಾಕ್ಟ್ ಪ್ರೈಸ್ ನಂಗೆ ನೆನಪಿಲ್ಲ, ನಾವು ಯಾಕಂದರೆ ಬೇರೆ ಬೇರೆ ಬಟ್ಟೆಗಳೆಲ್ಲ ತೊಗೊಂಡ್ವಿ ಜೊತೆಯಲ್ಲಿ. ಒಂದು ತೌಸಂಡ್ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ಗೆಲ್ಲ ಸಿಗುತ್ತೆ. ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಸೋಫಾನ ಬುಕ್ ಮಾಡಿದ್ವಿ. ಆರ್ಡರ್ ಕೊಟ್ಟು ಮಾಡಿಸಿರೋವಂಥದ್ದು ನಮಗೆ ಈ ಪ್ಲೇಸಿಗೆ ಬೇಕಿತ್ತು. ಏಕೆಂದರೆ ಈಗ ಒಂದೇ ಸಲ ಒಂದು ಮೂರ್ನಾಲ್ಕು ಜನ ಕಸ್ಟಮರ್ಸ್ ಎಲ್ಲ ಬಂದಾಗ ಅವ್ರಿಗೂ ಕೂಡ ಕೂತ್ಕೊಳ್ಳೋಕೆ ಸ್ವಲ್ಪ ಇಲ್ಲಿ ಕಷ್ಟ ಆಗುತ್ತೆ ಅಂದ್ಬಿಟ್ಟು, ಹಾಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗುತ್ತೆ ಇನ್ನೊಬ್ರದ್ದು ಮುಗಿಯೋವರೆಗೂ. ಅವರು ವೆಯ್ಟ್ ಮಾಡೋವಂಥ ಒಂದು ಟೈಮು ಆರಾಮಾಗಿ ಸ್ಪೆಂಡ್ ಮಾಡಲಿ ಅಂದ್ಬಿಟ್ಟು ನಮ್ಮ ಕಸ್ಟಮರ್ಸ್ಗೋಸ್ಕರ ಒಂದು ಸೋಫಾನ ಬುಕ್ ಮಾಡಿದ್ವಿ. ಆರ್ಡ್ರ್ ಕೊಟ್ಟು ಮಾಡಿಸಿರೋದು ನಮ್ಮ ಸೈಜಿಗೆ ಎಷ್ಟು ಬೇಕು ಅಂತ. ಅದು ಕೂಡ ಇವತ್ತೇ ಡೆಲಿವರಿ ಆಯಿತು. ನೈಟು ಟೆನ್ ತರ್ಟಿ ಆಗೋಗಿತ್ತು ಬರೋ ಅಷ್ಟರಲ್ಲಿ. ಬಂದ ತಕ್ಷಣ ಅದನ್ನು ಕೂಡ ಈಗ ಶಾಪ್ಗೆ ಹೋಗಿ ಅಲ್ಲಿ ಇಳಿಸ್ಕೊಂಡು ಅದು ಯಾವ ಜಾಗಕ್ಕೆ ಬೇಕೋ ಆ ಜಾಗಕ್ಕೆ ಅವರೇ ಇಟ್ಕೊಟ್ರು. ಫೈನಲಾಗಿ ಅದು ಕೂಡ ಬರ್ತಡೇ ಹಿಂದಿನ ದಿನನೇ ಬಂದಿದ್ದರಿಂದ ಇದು ಕೂಡ ಒಂದು ಗಿಫ್ಟ್ ಥರನೇ ಅಂದ್ಕೋಬೋದು. ಬ್ಲ್ಯಾಕ್ ಕಲರೇ ಬೇಕಂದ್ಬಿಟ್ಟು ಹೇಳಿ ಮಾಡಿಸಿರೋ ಅಂಥದ್ದು. ತುಂಬಾ ಚೆನ್ನಾಗಿದೆ ಲೆದರು, ಫುಲ್ಲು ಸಾಫ್ಟಾಗಿ ಕಂಫರ್ಟಬಲ್ ಫೀಲ್ ಆಗುತ್ತೆ. ಕೂತ್ಕೊಳ್ಳೋರು ಖುಷಿಯಾಗಿ ಕೂತ್ಕೋಬೇಕು, ಆರಾಮಾಗಿ ಕೂತ್ಕೋಬೇಕು ಅಂದ್ಬಿಟ್ಟು ಇದನ್ನು ಮಾಡಿಸಿದ್ದೀವಿ. ನೋಡಬೇಕು, ಇದು ಇನ್ನೂ ಕವರೆಲ್ಲ ಓಪನ್ ಮಾಡಿಲ್ಲ, ಯಾಕಂದರೆ ಸ್ವಲ್ಪ ಅರ್ಜೆಂಟಲ್ಲಿದ್ದೆ ನಾನು ಕೂಡ ಅವತ್ತು. ಹಂಗಾಗಿ ಮಾಡಿದ ಮೇಲೆ ಒಂದು ಸಲ ಶಾಪ್ ಟೂರ್ ಏನಾದರೂ ಮಾಡಿದಾಗ ನಾನು ತೋರಿಸ್ತೀನಿ. ಇನ್ನೂ ಸ್ವಲ್ಪ ಕೆಲಸಗಳೆಲ್ಲ ಇದೆ, ಹಾಗಾಗಿ ಅದೆಲ್ಲ ಆದಮೇಲೆ ತೋರಿಸ್ತೀನಿ. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವಿಡಿಯೋ. ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಕೂಡ ಕಾಯ್ತಾ ಇರ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.